ಬೆನ್ನಿಗೆ ಚೂರಿ ಹಾಕೋದು ಹಾಗೆ ಉಂಡ ಮನೆಗೆ ಎರಡು ಬಗೆಯುವಂಥ ಕೆಲಸನ ಯಾವತ್ತೂ ಮಾಡಬಾರ್ದು. ಸೊ ಯಾಕೆ ಈ ಮಾತನ್ನ ಹೇಳಿದೆ ಅಂತಂದ್ರೆ, ಇವತ್ತು ಬಿಟ್ಟಿರುವಂಥ ಒಂದು ಎರಡನೇ ಪ್ರೋಮೋದಲ್ಲಿ ಸೊ ಈ ಮಾತು ಅನ್ವಯಿಸ್ತದೆ ನಾ ಹೇಳಿದ್ದು. ಸೊ ಯಾಕಂತಂದ್ರೆ ಇಲ್ಲಿ ರಕ್ಷಿತಾ, ಗಿಲ್ಲಿ ವರ್ಸಸ್ ಅಶ್ವಿನಿ ಮೇಡಮ್ ಅಂತ ಇದೆ. ಸೊ ಈ ಒಂದು ಮೂರು ಜನರಲ್ಲಿ ಅಶ್ವಿನಿ ಮೇಡಮ್ ಅವ್ರದ್ದು ಸರಿಯಾಗಿದೆ ಅಂತ ನನಗೆ ಅನಿಸ್ತು ಫಸ್ಟ್ ಟೈಮ್. ಯಾಕಂತಂದ್ರೆ ಯಾವುದು ಕೂಡ ಅತಿ ಆಗ್ಬಾರ್ದು, ಅತಿ ಆದ್ರೂ ಕೂಡ ಇಲ್ಲಿ ಅಮೃತ ಕೂಡ ವಿಷ ಆಗುತ್ತೆ ಅಂತಾರಲ್ಲ. ಸೊ ಹಾಗಾಗಿ ಸೊ ಯಾವುದು ಕೂಡ ಅತಿ ಆಗ್ಬಾರ್ದು ಅಂತ ನನಗನ್ಸುತ್ತೆ. ಸೊ ಇಲ್ಲಿ ಗಿಲ್ಲಿ ಅವರು ಸೀಸನ್ ಸ್ಟಾರ್ಟ್ ಆದಂದ್ರೆ ಇಲ್ಲಿ ತನಕ ತುಂಬಾ ಹೆಸರನ್ನ ಗಳಿಸಿದ್ದಾರೆ, ತುಂಬಾ ಒಳ್ಳೆ ವ್ಯಕ್ತಿತ್ವ ಅಂತ ಹೇಳ್ಕೊಂಡ್ ಬಂದಿದ್ದಾರೆ. ಸೊ ಅದನ್ನ ಈ ಒಂದು ವಾರದಲ್ಲಿ ಎಲ್ಲೋ ಸ್ವಲ್ಪ ಡೌನ್ ಮಾಡ್ಕೋತಾ ಇದ್ದಾರೆ ಅಂತ ಅನ್ಸುತ್ತೆ. ಬಟ್ ಒಂದು ಮೊದಲನೇ ವಾರದಿಂದ ಇಲ್ಲಿನ ವಾರ ಈ ವಾರದ ತನಕ ಕೂಡ ಕೆಟ್ಟ ಹೆಸರನ್ನ ಅಶ್ವಿನಿ ಅವರು ಪಡ್ಕೊಂಡಿದ್ರು. ಈ ಒಂದು ವಾರದಲ್ಲಿ ತುಂಬಾ ಚೆನ್ನಾಗಿ ಆಟ ಆಡಿದ್ರು, ಗೇಮ್ ಅನ್ನ ತಿಳ್ಕೊಂಡ್ರು, ಮತ್ತೆ ಅಲ್ಲಿ ಅವರ ಒಂದು ಸ್ಟ್ರಾಟಜಿ ಕೂಡ ಇರ್ಬೋದು ಅದು, ಬಟ್ ತುಂಬಾ ಚೆನ್ನಾಗಿ ಆಟ ಆಡ್ತಾ ಇದ್ದಾರೆ. ಸೊ ಇಲ್ಲಿ ಗಿಲ್ಲಿ ಅವರು ಮತ್ತೆ ನಮ್ಮ ರಕ್ಷಿತ್ ಅವರು ನೆಗೆಟಿವ್ ಆಗಿ ಪೋಟ್ರೆ ಆಗ್ತಿದ್ದಾರೆ ಹೊರಗಿನ ಜನಕ್ಕೆ. ಸೊ ಇಷ್ಟು ಜನಗಳ ಪ್ರೀತಿಯನ್ನ ಗಳಿಸಿದಾರಲ್ಲ ಇಬ್ರು, ಅದನ್ನ ಕಳ್ಕೊಬಾರ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಯಾಕಂತಂದ್ರೆ ಈ ಒಂದು ಪ್ರೊಮೋ ಅಷ್ಟು ಇಂಪಾರ್ಟೆಂಟ್ ಆಗಿ ಇದೆ ಅಂತ ನನಗೆ ಅನಿಸ್ತು. ಸೊ ಈ ಪ್ರೊಮೋದಲ್ಲಿ ಯಾವ ತರ ಇದೆ ಅಂತ ನಿಮ್ಗೆಲ್ಲರಿಗೂ ಗೊತ್ತಿರುವಂಥದ್ದು. ಸೊ ಈಗ ಆಲ್ರೆಡಿ ನೀವು ಪ್ರೊಮೋ ನೋಡಿರ್ತೀರಾ. ಸೊ ಈ ಪ್ರೊಮೋದಲ್ಲಿ ಏನಿದೆ ಅಂತಾನೆ ಹೇಳ್ತೀನಿ. ಅದಕ್ಕಿಂತ ಮುಂಚೆ ನೀವೇನಾದ್ರೂ ನಮ್ಮ ಚಾನಲ್ಗೆ ಹೊಸಬರಾಗಿದ್ರೆ ಪ್ಲೀಸ್ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿ ಕಾಣುವಂಥ ಬೆಲ್ ಐಕಾನ್ ಆಲ್ ಅಂತ ಒತ್ತಿ. ನೀವು ಆಲ್ ಅಂತ ಒತ್ತ ನಾನು ಹಾಕೋ ಪ್ರತಿಯೊಂದು ವಿಡಿಯೋ ನೋಟಿಫಿಕೇಶನ್ ನಿಮಗೆ ಬರುತ್ತೆ ಅಂತ ಹೇಳ್ತಾ ಇದ್ದೀನಿ. ಹಾಗೆ ನಾನು ರಾಮಚಂದ್ರ, ನೀವು ನೋಡ್ತಾ ಇದ್ದೀರಾ luckyraam YouTube channel. So ಇಲ್ಲಿ ಏನಾಗ್ತಿದೆ ಅಂತಂದ್ರೆ, ಈ ಒಂದು ಪ್ರೊಮೋದಲ್ಲಿ ಒಂದು ಗೇಮನ್ನ ಕೊಟ್ಟಿದ್ದಾರೆ. ಏನಪ್ಪಾ ಅಂದ್ರೆ ಚಕ್ರವ್ಯೂಹ ಅಂತ ಒಂದು ಗೇಮ್ ಇದೆ. ಸೊ ಒಂದು ಸ್ವಿಮ್ಮಿಂಗ್ ಪೂಲ್ ಇದೆ, ನಾನು ಈಗ ಸ್ಕ್ರೀನ್ ಫೋಟೋ ಹಾಕ್ತೀನಿ. ಸ್ವಿಮ್ಮಿಂಗ್ ಪೂಲ್ ಇದೆ, ಸ್ವಿಮ್ಮಿಂಗ್ ಪೂಲ್ ಅಲ್ಲಿ ಎರಡು ಬಣ್ಣದ ಟೈರ್ ಇದೆ, ಒಂದು ಹಳದಿ ಮತ್ತೊಂದು ಹಸಿರು ಬಣ್ಣದ ಟೈರ್ ಇದೆ. ಸೊ ಟೈರ್ನ ಒಂದು ಕಡ್ಡಿ ಇರೋ ಇದೆ, ಕಡ್ಡಿನ ಪಾಸ್ ಮಾಡ್ಕೊಂಡು ಆ ಸ್ವಿಮ್ಮಿಂಗ್ ಪೂಲ್ ಪಾಸ್ ಮಾಡಿ ಆ ಒಂದು ಚಕ್ರವಂತ ಒಂದು ಮೂರು ಬಾಕ್ಸ್ ಇದೆ, ಈ ಕಡೆ ಮೂರು, ಈ ಕಡೆ ಮೂರು, ಈ ಕಡೆ ಮೂರು. ಆ ಮೂರು ಬಾಕ್ಸ್ ಅಲ್ಲಿ ಒಂದೇ ಲೆವೆಲ್ ಅಲ್ಲಿ ಯಾರಾದ್ರೂ ಒಬ್ರು ತಂದು ಟೈರ್ ಇಡಬೇಕಾಗುತ್ತೆ. ಅದು ಗ್ರೀನ್ ಆಗಿರ್ಬೋದು ಅಥವಾ ಯೆಲ್ಲೋ ಆಗಿರ್ಬೋದು. ಯಾವ್ದಾದ್ರು ಒಂದು ಬಾಕ್ಸ್ ಅಲ್ಲಿ ಮೂರು ಲೆವೆಲ್ ಆಗಿ ಗ್ರೀನ್ ಇರಬೇಕು, ಇಲ್ಲ ಮೂರು ಲೆವೆಲ್ ಆಗಿ ಯೆಲ್ಲೋನೇ ಇರಬೇಕು. ಅದನ್ನ ಯಾರು ತಂದು ಆದಷ್ಟು ಬೇಗ ಆ ಒಂದು ಚಕ್ರವ್ಯೂಹದಲ್ಲಿ ಅಂದ್ರೆ ಬಾಕ್ಸ್ ಅಲ್ಲಿ ಹಾಕ್ತಾರೋ ಅವ್ರು ಈ ಟಾಸ್ಕ್ ವಿನ್ ಆದಂತ ಅನ್ಸುತ್ತೆ. ಸೊ ಇಲ್ಲಿ ತುಂಬಾ ಚೆನ್ನಾಗಿ ಟಾಸ್ಕ್ ಅನ್ನ ಆಡಿದ್ದಾರೆ, ಇಬ್ರು ಕೂಡ ತುಂಬಾ ಚೆನ್ನಾಗಿ ಟಾಸ್ಕ್ ಅನ್ನ ಆಡಿದ್ದಾರೆ. ಲೈವ್ ಅಲ್ಲಿ ನೋಡಿರೋ ಹೇಳ್ತಾ ಇದ್ದಾರೆ, ತುಂಬಾ ಚೆನ್ನಾಗಿ ಟಾಸ್ಕ್ ಆಡಿ ಒಬ್ರು ಗೆದ್ದಿದ್ದಾರೆ. ಸೊ ಅದು ಗೆದ್ದಿದ್ದಾರೆ ಅಂತ ಎಪಿಸೋಡ್ ನೋಡೋಣ. ಯಾಕಂದ್ರೆ ಇಲ್ಲಿ ಹೇಳಿದ್ರೆ ತುಂಬಾ ಪಾಪ ಅದು ಅವ್ರು ಎಷ್ಟು ಕಷ್ಟಪಟ್ಟು ಮಾಡ್ತಾ ಇದ್ದಾರೆ, ಅದನ್ನ ನಾವು ಇಲ್ಲಿ ಜಾಸ್ತಿ ಹೇಳೋದು ಬೇಡ. ಸೊ ಇಷ್ಟೇ ಹೇಳಿದೀನಿ. ಸೊ ಇಲ್ಲಿ ಏನಾಗ್ತಿದೆ ಅಂತಂದ್ರೆ ಈ ಗೇಮ್ ಇವತ್ತು ಆಡ್ತಾ ಇದ್ದಾರೆ. ಸೊ ಇಲ್ಲಿ ಯಾರು ಗೆಲ್ಲಬಹುದು ಅಂತ ನಿಮ್ಗೆ ಅನ್ಸುತ್ತೆ? ನಾಮಿನೇಟ್ ಅನ್ನೋ ತಂಡ ಅಥವಾ ಸೇಫ್ ತಂಡ ಅಂತ ನಿಮ್ಗೆ ಅನ್ಸುತ್ತೆ? ಕಮೆಂಟ್ ಮಾಡಿ. ಹಾಗೆ ಇಲ್ಲಿ ಇದಾದ್ಮೇಲೆ ಒಂದು ಡಿಸ್ಕಷನ್ ಅಂತ ಕರೀತಾರೆ, ಅಂದ್ರೆ ಗೇಮ್ಗಿಂತ ಮುಂಚೆ ಒಂದು ಡಿಸ್ಕಷನ್ ಕರೀತಾರೆ, ಅಂದ್ರೆ ಯಾರ್ಯಾರು ಗೇಮನ್ನ ಆಡಬೇಕು ಅಂತ. ಸೊ ಅಂತ ಒಂದು ಸಂದರ್ಭದಲ್ಲಿ ಎಲ್ಲ ಡಿಸ್ಕಷನ್ ಮಾಡಿಬಿಟ್ಟು ಇಲ್ಲಿ ಅಶ್ವಿನಿ ಮೇಡಮ್ ಅವ್ರು ಮಾತಾಡ್ತಾರೆ. ಸೊ ಒಮ್ಮತ ಎಲ್ಲರದು ಒಂದೇ ಆಗಿರುತ್ತೆ ಅಂದ್ರೆ ಮಾತ್ರ ಗೇಮನ್ನ ನಾವು ಬರ್ತೀವಿ, ಇಲ್ಲಾಂದ್ರೆ ಇಲ್ಲ ಅಂತ ಅಲ್ಲಿ ಅವ್ರ ತಂಡದಲ್ಲಿ ಮಾತಾಡ್ತಾರೆ. ಎಸ್, ಅವ್ರ ಅಶ್ವಿನಿ ಮೇಡಮ್ ಹೇಳ್ತಾರೆ ತುಂಬಾ ಚೆನ್ನಾಗಿದೆ, ತುಂಬಾ ಒಳ್ಳೆ ಮಾತು ಹೇಳಿದೆ ಅಂತ ನನಗೆ ಅನಿಸುತ್ತೆ. ಯಾಕಂದ್ರೆ ಯಾದಂತ ಎರಡು ಗೇಮ್ ಇಂದನೂ ಕೂಡ ಒಮ್ಮತ ಅನ್ನೋದು ಇಲ್ವೇ ಇಲ್ಲ, ಒಬ್ರ ಕಡೆ ಒಬ್ರಿಗೆ ಆಗ್ತಾ ಇಲ್ಲ. ಸೊ ಇದರಿಂದ ಟಾಸ್ಕ್ ಆಡಿ ಕೂಡ ಯೂಸ್ ಆಗ್ತಾ ಇಲ್ಲಲ್ವಾ. ಸೊ ಹಂಗಾಗಿ ನೀವು ಎಷ್ಟೇ ಕೆಟ್ಟಾಗಿರಿ, ಅಷ್ಟೇ ನೀವು ದ್ವೇಷ ಆಗಿರಿ, ಬಟ್ ಟೀಮ್ ಅಂತ ಬಂದಾಗ ಸ್ವಲ್ಪ ಯಾರ್ಯಾರು ಒಬ್ರಿಗೆ ಸಪೋರ್ಟ್ ಮಾಡೋದನ್ನ ಕಲಿಬೇಕಾಗುತ್ತೆ. ಸೊ ಅದನ್ನ ಈ ಒಂದು ತಂಡ ಮಾಡ್ತಾ ಇಲ್ಲ. ಸೊ ಈ ತಂಡ ಅಂತಲ್ಲ, ಬಿಗ್ ಬಾಸ್ ಅಲ್ಲಿ ಯಾರು ಮಾಡ್ತಾನೆ ಇಲ್ಲ. ಸೊ ಅದು ಈ ಒಂದು ಸೀಸನ್ ಅಲ್ಲಿ ಕೆಟ್ಟ ಒಂದು ಅದೇ ಮೇನ್ ಆಗಿಬಿಟ್ಟಿದೆ ಅಂತ ಹೇಳ್ಬೋದು. ಸೊ ಇಲ್ಲಿ ಅಶ್ವಿನಿ ಮೇಡಮ್ ಮಾತನ್ನ ಹೇಳೋದಕ್ಕೆ ಓಕೆ ಅಂತಾರೆ, ಗೇಮನ್ನು ಸ್ಟಾರ್ಟ್ ಮಾಡ್ತಾರೆ. ಮತ್ತೆ ಈ ಕಡೆ ರಘು ಅವ್ರು ಬಂದಿದ್ದಾರೆ, ಆ ಕಡೆ ಧನುಷ್ ಅವ್ರು ಬಂದಿದ್ದಾರೆ. ಸೊ ಇಬ್ಬರ ನಡುವೆ ಇದು ಗೇಮ್ ಆಗಿದೆ. ಒಂದು ಟೈರ್ನ ತಂದು ಆ ಒಂದು ಚಕ್ರ ಒಂದು ಬಾಕ್ಸ್ ಅಲ್ಲಿ ಇಡಬೇಕಾಗಿದೆ. ಸೊ ಇದು ಎಷ್ಟು ಬೇಗ ಯಾರು ಮಾಡ್ತಾರೆ ಅಥವಾ ಆ ಒಂದು ಬೇಗ ಆ ಒಂದು ಮೂರು ಲೈನ್ ಅಲ್ಲಿ ಟೈರ್ಗಳನ್ನ ಯಾರು ಜೋಡಿಸ್ತಾರೋ ಅವರು ವಿನ್ ಅಂತ ಹೇಳಿದೆ ಆಗಿದೆ ಇದು. ಸೊ ಇಲ್ಲಿ ಏನಾಗಿದೆ ಅಂತಂದ್ರೆ ಡಿಸ್ಕಷನ್ ಮಾಡುವಂತ ಸಮಯದಲ್ಲಿ ರಕ್ಷಿತಾ ಅವರು ಮಾತಾಡ್ತಾರೆ. ರಕ್ಷಿತನ ಗಿಲ್ಲಿ ಕರೀತಾನೆ. ಸೊ ಗಿಲ್ಲಿ ಕರೆದ್ಬಿಟ್ಟು ಏನೋ ಕಿವಿಯಲ್ಲಿ ಹೇಳ್ತಾ ಇದ್ದಾನೆ. ಸೊ ಅದನ್ನ ಹೈಲೈಟ್ ಮಾಡಿ ಕೂಡ ಪ್ರೋಮೋದಲ್ಲಿ ತೋರಿಸಿದ್ದಾರೆ. ಅಲ್ಲಿ ಏನ್ ಹೇಳ್ತಾರೆ ಅಂತ ನನಗೆ ಗೊತ್ತಿಲ್ಲ, ಬಟ್ ಆ ರೀತಿ ಹೇಳೋದು ನನಗೆ ಯಾಕೋ ತಪ್ಪು ಅಂತ ಅನಿಸ್ತು. ಸೊ ನಿನ್ನೆ ಕೂಡ ಅದೇ ರೀತಿ ಮಾಡಿದ್ರು ಗಿಲ್ಲಿ ಅವರು. ಸೊ ಗಿಲ್ಲಿ ಇರೋದು ಹಾಗೆ, ಬಟ್ ಇರೋದೇ ಹಾಗೆ ಅಂತ ಈ ರೀತಿ ಮಾಡಿದ್ರೆ ಅದು ಯಾರೇ ಆಗಲಿ ಕೋಪ ಬರುವಂತ ಸಹಜ. ಅದಕ್ಕೆ ರಿಯಾಕ್ಟ್ ಮಾಡಿದ್ರು ಅಶ್ವಿನ್ ಅವರು ತಪ್ಪಂತ ಹೇಳಕ್ಕಾಗಲ್ಲ. ಯಾಕಂದ್ರೆ ಅವ್ರ ತಂಡಕ್ಕೋಸ್ಕರ ಆಡ್ತಾ ಇದ್ದಾರೆ, ನಾಮಿನೇಟ್ ಸೇಫ್ ಆಗೋಕ್ಕೋಸ್ಕರ ಆಡ್ತಾ ಇದ್ದಾರೆ. ಗಿಲ್ಲಿ ಬಂದ್ಬಿಟ್ಟು ಈ ಬೇರೆ ತಂಡದ ತವರು ಬಂದ್ಬಿಟ್ಟು ನಮ್ಮ ತಂಡದಲ್ಲಿ ಒಂದು ವ್ಯಕ್ತಿಗೆ ಏನಾದ್ರು ಹೇಳಿ ನೀನು ಸ್ಟ್ಯಾಂಡ್ ತಗೋ, ನಿಂದೇ ನೀನು ಮಾತಾಡು, ಯಾರಿಗೂ ಬಿಟ್ಕೊಡ್ಬೇಡ, ಯಾರು ಹೇಳಿದ್ರು ಸರಿ ಅಂತ ಹೇಳ್ಬೇಡ ಅಂತ ಹೇಳಿದ್ರೆ ಅದು ಆ ವ್ಯಕ್ತಿಯ ತಪ್ಪಾಗುತ್ತೆ. ಸೊ ಅದನ್ನ ಗಿಲ್ಲಿ ಮಾಡ್ತಾ ಇದೆ ಅಂತ ನನಗೆ ಅನಿಸ್ತು. ಸೊ ಅದನ್ನ ಮಾಡಬಾರ್ದು. ಯಾಕಂತಂದ್ರೆ ಪ್ರತಿಯೊಬ್ಬರು ಆಟ ಆಡ್ತಾರೆ. ನೀವು ವೈಯಕ್ತಿಕವಾಗಿ ನೀವು ಆಟಕ್ಕಿಂತ ಆಟ ಬಿಟ್ಟು ಹೊರಗಡೆ ನೀವು ವ್ಯಕ್ತಿಯಾಗಿ ಎಷ್ಟಾದ್ರೂ ಅವ್ರನ್ನ ಚುಡಾಯಿಸಿ, ಎಷ್ಟಾದ್ರೂ ಅವ್ರ ಬಗ್ಗೆ ನೀವು ಮಾತಾಡಿ ಕಾಮಿಡಿ ಮಾಡಿ ಪರವಾಗಿಲ್ಲ. ಬಟ್ ಗೇಮ್ ಅಂತ ಬಂದಾಗ, ಗ್ರೂಪ್ ಅಂತ ಬಂದಾಗ ಆ ಗ್ರೂಪಲ್ಲಿರೋ ಒಂದು ವ್ಯಕ್ತಿ ಅಂತ ಕರೆದು ನೀವು ಎಷ್ಟೋ ಸಲಹೆ ಕೊಟ್ಟು ಮಾತಾಡಿದ್ರು ಕೂಡ ಅದು ತಪ್ಪಾಗಿ ಕಾಣುತ್ತೆ. ಸೊ ಅದನ್ನ ಪ್ರಶ್ನೆ ಮಾಡೋದು ತಪ್ಪಲ್ಲ, ಯಾಕಂದ್ರೆ ಅವರ ಟೀಮಲ್ಲಿರುವ ವ್ಯಕ್ತಿಯನ್ನು ನೀವು ಕರ್ಕೊಂಡು ಮಾತಾಡ್ತೀರಾ ಅಂತ ಅದು ತಪ್ಪಾಗುತ್ತೆ. ಸೊ ಗಿಲ್ಲಿ ಸ್ವಲ್ಪ ತುಂಬಾ ಚೇಷ್ಟೆ ಮಾಡ್ತಾ ಇದ್ದಾರೆ. ಸೊ ಅದನ್ನ ಸ್ವಲ್ಪ ಕಡಿಮೆ ಮಾಡ್ಕೊಬಂದು ಅನಿಸುತ್ತೆ. ಯಾಕಂದ್ರೆ ಅದರಿಂದನೇ ಈ ವಾರ ತುಂಬಾ ಸ್ವಲ್ಪ ನೆಗೆಟಿವ್ ಆಗಿ ಕಾಣ್ತಾ ಇದ್ದಾರೇನೋ ಅಂತ ನನಗೆ ಅನಿಸ್ತದೆ ಗಿಲ್ಲಿ ಅವರು. ಪ್ರೀತ್ಸರು ಯಾವತ್ತೂ ಕಡಿಮೆ ಆಗಲ್ಲ, ಗಿಲ್ಲಿ ಅವ್ರನ್ನ ಪ್ರೀತ್ಸರು ಯಾವತ್ತೂ ಕಡಿಮೆ ಆಗಲ್ಲ, ಮತ್ತೆ ಗಿಲ್ಲಿ ಯಾವತ್ತೂ ಸಪೋರ್ಟ್ ಕೂಡ ಕಡಿಮೆ ಆಗಲ್ಲ. ಬಟ್ ಈ ರೀತಿ ಮಾಡ್ತಾ ಹೋದ್ರೆ ಎಲ್ಲೋ ಒಂದ್ ಚೂರು ನೆಗೆಟಿವ್ ಆಗ್ಬೋದು ಅಂತ ನನಗೆ ಅನ್ಸುತ್ತೆ. ಸೊ ಇಲ್ಲಿ ಅಶ್ವಿನ್ ಅವರು ತುಂಬಾ ಚೆನ್ನಾಗಿ ಆಡ್ತಾ ಇದ್ದಾರೆ ಈ ಒಂದು ವಾರದಲ್ಲಿ. ಅವರ ಸ್ಟ್ಯಾಂಡ್ ಅವರು ತಗೊಂಡಿದ್ದಾರೆ, ಎಲ್ಲಿ ಸ್ಟ್ಯಾಂಡ್ ತಗೋಬೇಕು, ಎಲ್ಲಿ ಆಟ ಆಡಬೇಕು ಅನ್ನೋದು ತುಂಬಾ ಚೆನ್ನಾಗಿ ತಿಳ್ಕೊಂಡಿದ್ದಾರೆ ಈ ವಾರ. ಬಟ್ ಅದು ಒಂದು ಸ್ಟ್ರಾಟಜಿ ಕೂಡ ಆಗಿರ್ಬೋದು. ಬಟ್ ಇಲ್ಲಿ ನಮ್ಮ ಕಣ್ಣಿಗೆ ಕಾಣ್ತಾ ಇರೋದು ತುಂಬಾ ಚೆನ್ನಾಗಿ ಕಾಣ್ತಾ ಇದೆ. ತುಂಬಾ ಚೆನ್ನಾಗಿ ನೆಗೆಟಿವ್ ಆಗಿ ಮಾತಾಡ್ತಿದ್ದವರು ಇವಾಗ ಪಾಸಿಟಿವ್ ಆಗಿ ಅಶ್ವಿನಿ ಅವ್ರ ಬಗ್ಗೆ ಮಾತಾಡ್ತಿದ್ದಾರೆ. ಪಾಸಿಟಿವ್ ಆಗಿ ಮಾತಾಡ್ತಿದ್ದ ಜನಗಳು ಗಿಲ್ಲಿ ರಕ್ಷಿತಾ ಅವ್ರ ಬಗ್ಗೆ ನೆಗೆಟಿವ್ ಆಗಿ ಮಾತಾಡ್ತಿದ್ದಾರೆ. ಅದನ್ನೇ ಹೇಳೋದು, ಅತಿ ಆದ್ರೆ ಅಮೃತ ಕೂಡ ವಿಷ ಆಗುತ್ತೆ ಅಂತ. ಸೊ ಹಾಗಾಗಿ ಸ್ವಲ್ಪ ವಿಚಾರ ಮಾಡಿ ಮಾತಾಡಬೇಕಾಗುತ್ತೆ ಅಂತ ನನಗನ್ಸುತ್ತೆ. ಗಿಲ್ಲಿ ಟೀಮ್ ಅಂತ ಬಂದಾಗ ಅಥವಾ ಟಾಸ್ಕ್ ಅಂತ ಬಂದಾಗ ಸ್ವಲ್ಪ ಸೀರಿಯಸ್ ಆಗಿರಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಸೊ ಯಾಕಂದ್ರೆ ಪ್ರತಿಯೊಬ್ಬರಲ್ಲಿ ಒಂದು ಆಟದಲ್ಲಿ ಒಂದು ಗುರಿ ಇಟ್ಕೊಂಡಿರ್ತಾರೆ, ಅಂದ್ರೆ ನಾವು ಇಲ್ಲಿ ಗೆಲ್ಬೇಕು, ನಾವು ಇಲ್ಲಿ ಸೇವ್ ಆಗ್ಬೇಕು ಅಂತ. ಸೊ ಅಲ್ಲಿ ನಾವು ಬಂದು ಎಂಟರ್ ಆಗಿ ಇನ್ನೊಬ್ಬರಿಗೆ ನಾವು ಏನಾದ್ರು ಹೇಳ್ತೀರಿ ಅಂದ್ರೆ ನಮ್ಮ ವಿರುದ್ಧ ಸ್ಪರ್ಧೆಗಳಿಗೆ ನಾವು ಏನಾದ್ರು ಹೇಳ್ತೀವಿ ಅಂತಂದ್ರೆ ಅದು ತಪ್ಪಾಗುತ್ತೆ. ಸೊ ನಿನ್ನೆ ಏನು ಸ್ಟ್ಯಾಂಡ್ ತಗೊಂಡ್ರು ರಕ್ಷಿತ್ ಅವರು, ನನಗೆ ಸುದಿಯನ್ನ ಆ ಕಡೆ ಹೋಗ್ಬೇಕು, ರಘುನ ಈ ಕಡೆ ಹೋಗ್ಬೇಕು ಅಂತ ಅವ್ರದ್ದು ಒಂದೇ ಹಠ. ಸೊ ಒಮ್ಮತವಾಗಿ ಯಾರು ಎಲ್ಲರಿದ್ರು ಕೂಡ ರಕ್ಷಿತ್ ಅವರು ಇಲ್ಲ. ಸೊ ಈ ತಪ್ಪನ್ನ ಮಾಡಬಾರ್ದು. ಸೊ ಇದು ಗಿಲ್ಲಿ ಹೇಳ್ಕೊಡ್ತಾ ಇದಾರಾ ಅಂತ ಬರುತ್ತೆ. ಸೊ ಆಮೇಲೆ ಇಲ್ಲಿ ಗಿಲ್ಲಿಗೆ ಹೆಸರು ಕೂಡ ಖರಾಬ್ ಆಗುತ್ತೆ. ಸೊ ಇದಕ್ಕೋಸ್ಕರ ಈ ಒಂದು ಮಾತು ಹೇಳ್ತಾ ಇರೋದು, ಇಲ್ಲಿ ತನಕ ಹೆಸರು ಗಳಿಸ್ಕೊಂಬಂತ ಹೆಸರನ್ನ ಹಾಳು ಮಾಡ್ಕೊಂತ ಸಂದರ್ಭ ಬರಬಾರ್ದು. ಸೊ ಅತಿ ಆದ್ರೆ ಅಮೃತಗಳ ವಿಷಯ ಆಗುತ್ತೆ. ಸೊ ಇದರಿಂದ ಕೂಡ ಗಿಲ್ಲಿಗೆ ನೆಗೆಟಿವ್ ಆಗ್ಬೋದು, ರಕ್ಷಿತಾ ಕೂಡ ನೆಗೆಟಿವ್ ಆಗ್ಬೋದು. ಸೊ ಈ ಒಂದು ವಾರ ಮುಂದೆ ಬರುವಂತ ವಾರದಲ್ಲಿ ಕಿಚ್ಚನ ಒಂದು ಪಂಚಾಯತಿಯಲ್ಲಿ ಸುದೀಪಣ್ಣನಿಂದ ಕ್ಲಾಸ್ ಇರುತ್ತೆ ಅಂತ ಅನ್ಸುತ್ತೆ ರಕ್ಷಿತಾಗೆ ಮತ್ತೆ ನಮ್ಮ ಗಿಲ್ಲಿಗೆ. ಸೊ ಈ ಪ್ರೋಮೋದಲ್ಲಿ ಇಷ್ಟೇ ಆಗಿದೆ. ಸೊ ಪ್ರೋಮೋದಲ್ಲಿ ತುಂಬಾ ಜಗಳ ಆಡ್ತಾರೆ, ಬಟ್ ಇಲ್ಲಿ ನನಗೆ ಸರಿ ಅನ್ಸುತ್ತೆ ಅಶ್ವಿನ್ ಮೇಡಮ್ ಅವ್ರದ್ದು. ಸೊ ಪ್ರೋಮೋ ಇದಾಗಿದೆ, ಬಟ್ ಅಲ್ಲಿ ಏನು ನಡೆದಿದೆ ಅಂತ ಆಕ್ಚುಲಿ ಗೊತ್ತಿಲ್ಲ. ಯಾಕಂದ್ರೆ ನಿನ್ನೆ ತೋರಿಸಿದ ಪ್ರೋಮೋದಲ್ಲಿ ಕೂಡ ಗಿಲ್ಲಿನ ಹೈಲೈಟ್ ಮಾಡಿ ತೋರಿಸಿದ್ರು, ಗಿಲ್ಲಿಯಿಂದ ಗೇಮ್ ಹೋಯ್ತು ಅಂತ. ಬಟ್ ಗಿಲ್ಲಿ ತುಂಬಾ ಚೆನ್ನಾಗಿ ಆಡಿದ್ರು. ಇಲ್ಲಿ ಧನುಷ್, ಸ್ಪಂದನ ಮತ್ತೆ ಕಾವ್ಯ ಅವ್ರು ಸ್ವಲ್ಪ ಎಡುವುದೇನೋ ಅಂತ ಅನಿಸ್ತು. ಬಟ್ ಇಲ್ಲಿ ತಪ್ಪು ಗಿಲ್ಲಿ ಅವ್ರದ್ದು ಇದೇನೋ ತೋರಿಸಿದ್ರು, ಬಟ್ ಇಲ್ಲೂ ಕೂಡ ಅದೇ ತೋರಿಸ್ತಾ ಇದ್ದಾರೆ. ಬಟ್ ಮಾತಂತೂ ಆಗಿದೆ, ಜಗಳ ಅಂತ ಆಗಿದೆ ಅಶ್ವಿನಿ ಮತ್ತೆ ಗಿಲ್ಲಿ ನಡುವೆ. ಸೊ ಇದು ಯಾಕಾಯ್ತು, ಏನಾಯ್ತು, ಆ ಕಿವಿಲಿ ಏನ್ ಹೇಳಿದ್ರು ಅಂತ ನಾವು ಇಲ್ಲಿ ಎಪಿಸೋಡ್ ನೋಡಿದ್ರೆ ಗೊತ್ತಾಗುತ್ತೆ. ಸೊ ನಿಮ್ಗೆ ಏನು ಅನ್ಸುತ್ತೆ ಕಮೆಂಟ್ ಮಾಡಿ ಹೇಳಕ್ಕೆ ಇಷ್ಟಪಡ್ತೀನಿ. ಸೊ ಈ ಒಂದು ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಈ ವಿಡಿಯೋನಲ್ಲಿ ಮುಗಿಸ್ತಾ ಇದ್ದೀನಿ. ಸಿಗ್ತೀನಿ ಮತ್ತೊಂದು ವಿಡಿಯೋದಲ್ಲಿ. ಅಲ್ಲಿ ತನಕ ಎಲ್ಲರಿಗೂ ನಮಸ್ಕಾರ.